ಎಲ್ಲ ನಾವು ಹೇಳ್ತೀವಿ ತಂಬಾಕು ಸಿಗರೇಟು ಬಿಟ್ಬಿಡಿ ಅಂತ ಹೇಳಿ ಕಟ್ಕೊಂಡ್ಬಿಟ್ಟಿದ್ದಾರೆ, ಹೆಂಡತಿನ ಕರ್ಕೊಂಡಾಗ ಇಟ್ಕೊಂಡ್ಬಿಟ್ಟಿದ್ದಾರೆ.
ಇವರು ತಗೊಂಡಿರೋ ಇನಿಷಿಯೇಟಿವ್ ತುಂಬ ಚೆನ್ನಾಗಿದೆ. ಯಮಧರ್ಮರಾಜ ನಮ್ಮ ಜೊತೆ ನಮ್ಮ ಲೈಫಲ್ಲಿ ಬರದೇ ಇರೋಂಗೆ ನಮ್ಮ ಲೈಫ್ ಸ್ಟೈಲ್ಸ್ನ ಚೇಂಜ್ ಮಾಡ್ಕೊಳ್ಳೋಣ.
ನೆಕ್ಸ್ಟ್ ನೀವು ದಮ್ ಬಿಡ್ಲಿಲ್ಲ ಅಂದ್ರೆ ಇವ್ರನ್ನ ಫಾಲೋ ಮಾಡ್ಬೇಕಾಗತ್ತೆ ಅಂತ ಹೇಳಿ.
ದಮ್ ಇದ್ರೆ ದಮ್ ಬಿಡಿ.
ಧಮ್ ಇದ್ರೆ ದಮ್ ಬಿಡಿ ಹುಡುಕ್ತಾ ಇದ್ವಿ ನೋ ಸ್ಮೋಕ್ ನಾಯಕನನ್ನ. ನಾವು ಒಂದು ಅದ್ಭುತವಾದಂತಹ ಕಾನ್ಸೆಪ್ಟ್ ಮೂಲಕ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೀವಿ. ತಂಬಾಕು ಉಪಯೋಗಿಸೋದ್ರಿಂದ, ಅದನ್ನ ಅಗಿಯೋದ್ರಿಂದ, ಜಿಗಿಯೋದ್ರಿಂದ, ಅದನ್ನ ನಾವು ಧೂಮಪಾನದ ಮೂಲಕ ಉಪಯೋಗಿಸೋದ್ರಿಂದ ಕ್ಯಾನ್ಸರ್ ಕಾರಕವಾಗುತ್ತೆ, ಎಲ್ಲವೂ ಕೂಡ ಹಾಳಾಗುತ್ತೆ, ನೆಮ್ಮದಿ ಇರೋದಿಲ್ಲ. ಇದೇ ತರ ಹೆಚ್ಚಾಗ್ತಿದ್ರೆ ನಮ್ಮ ದೇಶದ ಭವಿಷ್ಯ ಏನಾಗ್ಬೇಕು ಅಂತ ಕ್ವಶನ್ ಬರುತ್ತೆ. ಅದಕ್ಕೋಸ್ಕರ ನಾವು ಒಂದು ವಿಭಿನ್ನವಾಗಿ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಿದ್ವಿ. ಯಮನನ್ನ ಕರ್ಕೊಂಡು ಹೋಗಿ ಕೈಲಿ ಕುಣಿಕೆ ಇದೆ, ಗದೆ ಇವರು ಕರ್ಕೊಂಡು ಹೋಗಕ್ಕೆ ರೆಡಿ ಆಗಿದ್ದಾರೆ ಅಂತ ಒಂದು ಅವೇರ್ನೆಸ್, ಒಂದು ಜಾಗೃತಿ ಕ್ರಿಯೇಟ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ಸೊ ನೀವು ಕೂಡ ಎಲ್ಲಿ ಎಲ್ಲಿ ದಮ್ಮ ಅಡ್ಡಗಳಿದೆ ಮೈಸೂರಲ್ಲಿ ಖಂಡಿತ ನಾವು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ. ನಮ್ಮ ಬಿಗ್ FM ಪೇಜ್ಗೆ ಕಳಿಸ್ತಾ ಇರಿ. ಅಲ್ಲಿ ಹೋಗಿ ಕಾಲೇಜ್ಗೆ ಹೋಗ್ತಾ ಇದೀವಿ, ಎಲ್ಲ ಕಡೆ ಹೋಗಿ ನಾವು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ.
ನಾವಿವತ್ತು ಯಮ ಧರ್ಮ ಅವ್ರ ಹತ್ರ ಮಾತಾಡ್ತಿದ್ದಾಗ ಅವ್ರು ನಮಗೆ ಒಂದು ಲೈನ್ ಹೇಳಿದ್ರು, ದಮ್ಮಿದ್ರೆ ದಮ್ ಬಿಡಿ, ಇಲ್ಲಾಂದ್ರೆ ಅವ್ರು ಯಾರನ್ನು ಬಿಡಲ್ವಂತೆ, ಅವ್ರು ಕರ್ಕೊಂಡು ಹೋಗ್ತಾರಂತೆ. ಸೊ ಹಾಗೆ once again Bharath Hospital presents No Smoke Nayaka, organised by 92.7 Big FM.
ಈಗೀಗ ಸೇವ್ ಮಾಡಿದ್ರೆ ಸೊ 20 ರೂಪಾಯಿ ಖರ್ಚು ಮಾಡಿ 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 ದಮ್ ಹೊಡಿತಾ ಇದ್ರೆ ಹೊಡಿತಾ ಇದ್ರೆ ಒನ್ ಫೈನ್ ಡೇ ಒಂದು ದೊಡ್ಡ ರೋಗ ಬರುತ್ತೆ. ಸೊ ಈ ಖುಷಿ ಪಡೋದಕ್ಕೂ ನಾವು ಖರ್ಚು ಮಾಡ್ತೀವಿ. ಆ ಒಂದು ಸೇವಿಂಗ್ಸ್ ನಮ್ಮನೆಯವ್ರು ಯಾರಿಗೋ ಎಮರ್ಜೆನ್ಸಿ ಹೆಲ್ತ್ ಹೆಲ್ಪ್ ಆಗ್ಬೋದು, ಪ್ಲಸ್ ಆರೋಗ್ಯನೂ ಕೂಡ ಉಳಿಯುತ್ತೆ.
ಬೇರೆ ತರಕಾರಿ ಬೆಳೀರಿ, ಅದಕ್ಕೆ ಏನಾಗುತ್ತೆ ನಾನು ದುಡ್ಡು ಕೊಡ್ತೀನಿ ಅಂತ ಕೂಡ ಅವತ್ತು ಆಶ್ವಾಸನೆ ಕೊಟ್ಟಿದ್ದಾರೆ. ಈ ತಂಬಾಕು ನಾವು ಆಗ್ಲೇ ಹೇಳಿದಾಗೆ ತಂಬಾಕು ಇದೆಲ್ಲ ಯಾವುದೇ ರೀತಿಲಿ ಇರ್ಬೋದು, ಚುಟ್ಟ ಸೇದೋದ್ರಲ್ಲಿ ಇರ್ಬೋದು ಅಥವಾ ಜಿಗಿತಾ ಇರ್ಬೋದು, ಅದನ್ನೆಲ್ಲ ನಿಲ್ಲಿಸ್ಬೇಕು ಅಂತ ಹೇಳಿ ಹೇಳ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ನಮಗೆ ಹಾಸ್ಪಿಟ್ಲ್ ಮಾಡಿದೀವಿ, ಈಗಾಗಲೇ ಸುಮಾರು 35 ವರ್ಷ ಆಯ್ತು ಹಾಸ್ಪಿಟ್ಲಿಗೆ. ಈಗ ಹಾಸ್ಪಿಟ್ಲ್ ಮಾಡಿದ್ವಿ, ಹಾಸ್ಪಿಟ್ಲಲ್ಲೂ ಕೂಡ ಬೇಕಾದ ಜನ ಪೇಷಂಟ್ಸ್ ಬರ್ತಾ ಇದ್ದಾರೆ. ಎಲ್ಲ ನಾವು ಹೇಳ್ತೀವಿ ತಂಬಾಕು ಸಿಗರೇಟು ಬಿಟ್ಬಿಡಿ ಅಂತ ಹೇಳಿ, ಆದ್ರೂ ಅವರು ಕೆಲವರೆಲ್ಲ ಅದು ಕಟ್ಕೊಂಡ್ಬಿಟ್ಟಿದ್ದಾರೆ, ಹೆಂಡ್ತಿನ ಕರ್ಕೊಂಡಾಗ ಇಟ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ರ ಹೆಂಡ್ತಿನ ಕರ್ಕೊಂಡು ಹೋಗಿದ್ರೆ ಇವ್ರು ರೆಡಿ ಇದ್ದಾರೆ, ಕರ್ಕೊಂಡು ಹೋಗಿ ರೆಡಿ ಇದ್ದಾರೆ.
92.7 Big FM ಇವರು ತಗೊಂಡಿರೋ ಇನಿಷಿಯೇಟಿವ್ ತುಂಬ ಚೆನ್ನಾಗಿದೆ. And Vets for Pets as a pet partner ಆಗಿ ನಾವು ಇವ್ರ ಜೊತೆ ಅಸೋಸಿಯೇಟ್ ಆಗಿದ್ದೀವಿ.
ಮನುಷ್ಯರಿಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೋ ಪೆಟ್ಸ್ಗೂ ಅದೇ ರೀತಿಯಲ್ಲಿ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಯಮಧರ್ಮರಾಜ ನಮ್ಮ ಜೊತೆ ನಮ್ಮ ಲೈಫಲ್ಲಿ ಬರದೇ ಇರೋಂಗೆ ನಮ್ಮ ಲೈಫ್ ಸ್ಟೈಲ್ಸ್ನ ಚೇಂಜ್ ಮಾಡ್ಕೊಳ್ಳೋಣ, ಟೊಬ್ಯಾಕೊನ ಅವಾಯ್ಡ್ ಮಾಡಿ, ಬಿ ಹೆಲ್ತಿ.
ಮನುಷ್ಯನಿಗೆ ಎರಡು ಇಂಪಾರ್ಟೆಂಟ್, ಒಂದು ಹೆಲ್ತ್ ಮತ್ತು ಎಜುಕೇಷನ್. ಇದೆರಡಿದ್ರೆ ನಾವೇನು ಬೇಕಾದರೂ ಅಚೀವ್ ಮಾಡ್ಬೋದು. ಅದಕ್ಕೋಸ್ಕರನೇ ವಿಶ್ವ ತಂಬಾಕು ರಹಿತ ದಿನ. ಈಗ ಧೂಮಪಾನದ ಬಗ್ಗೆ ಇಬ್ಬರು ಮಾತನಾಡೋದನ್ನ ನಾನು ಕೇಳಿಸ್ಕೊಂಡೆ. ಹೆಲ್ತ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಆರೋಗ್ಯ ಒಂದಿದ್ರೆ ನಾವು ಅದಕ್ಕೆ ಆರೋಗ್ಯವೇ ಸಂಪತ್ತು, ಹೆಲ್ತ್ is wealth ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ಆರೋಗ್ಯ ಬೇಕು ಅಂತೇಳಿ. ಇತ್ತೀಚಿನ ದಿನಮಾನಗಳಲ್ಲಿ ಹೆಲ್ತ್ ಕಾನ್ಸಿಯಸ್ ತುಂಬ ಇದೆ, ಬಟ್ ಇನ್ನೂ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗಿದೆ ತುಂಬ. ಎಲ್ಲ ಅದು ಟೀ ಶಾಪ್ಸ್ ಇರ್ಬೋದು, ಮತ್ತು ಸಣ್ಣ ಸಣ್ಣ ಪೆಟ್ಟಿಗೆ ಅಂಗಡಿಗಳ ಹತ್ರ ಇರ್ಬೋದು, ಎಲ್ಲ ಕೂಡ ದಮ್ ಹೊಡೆಯೋದನ್ನ ನಾವು ನೋಡ್ತಾ ಇದ್ದೇವೆ. ಈ ಯಮರಾಜನ್ನ ಕರ್ಕೊಂಡೋಗಿ ಅವ್ರಿಗೆ ತೋರಿಸಿದ್ರೆ ಖಂಡಿತ ಇವರು ನಿಮ್ಮನ್ನ ನೆಕ್ಸ್ಟ್ ನೀವು ದಮ್ ಬಿಡ್ಲಿಲ್ಲ ಅಂದ್ರೆ ಇವ್ರನ್ನ ಫಾಲೋ ಮಾಡ್ಬೇಕಾಗತ್ತೆ ಅಂತ ಹೇಳಿ ಈ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಈ ರೀತಿ ನಗರದಾದ್ಯಂತ ಒಂದು ಕ್ರಿಯೇಟ್ ಮಾಡಿದ್ರೆ, ದುರಂತ ಅಂತ ಹೇಳಿದ್ರೆ ವಿಶ್ವ ತಂಬಾಕು ರಹಿತ ದಿನ ನಾವು ಆಚರಿಸ್ತಾ ಇದ್ದೀವಿ. ಇವತ್ತು ವರ್ಲ್ಡ್ ಟೊಬ್ಯಾಕೊ ಫ್ರೀ ಡೇ ಏನು ಆಚರಿಸ್ತಾ ಇದ್ದೀವಿ, ಆ ಬಗ್ಗೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡೋದ್ರ ಜೊತೆಗೇನೆ ಇಡೀ ವರ್ಲ್ಡಲ್ಲೇ ಬೆಸ್ಟ್ ಟೊಬ್ಯಾಕೊನ ನಾವು ಮೈಸೂರು ಜಿಲ್ಲೆಯಲ್ಲೇ ಬೆಳೀತಾ ಇದ್ದೀವಿ. ಪಿರಿಯಾಪಟ್ಟಣ, ಕೆ ಆರ್ ನಗರ, ಹುಣಸೂರು ಮತ್ತು ಎಚ್ ಡಿ ಕೋಟೆನಲ್ಲಿ. ಮತ್ತು ನೀವೆಲ್ಲ ಸಿಗರೇಟು ಬೀಡಿ ಎಲ್ಲಾದರೂ ನೋಡಿರ್ಬೋದು, ಅಲ್ಲೆಲ್ಲ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅಂತೇಳಿ ಶಾಸನ ವಿಧಿಸಿದ ಎಚ್ಚರಿಕೆ ಕೂಡ ಇರುತ್ತೆ. ಅದನ್ನು ಗಮನಿಸ್ತಾನೆ ಜನ ಧೂಮಪಾನವನ್ನು ಮಾಡ್ತಾ ಇರ್ತಕ್ಕಂಥದ್ದು, ತಂಬಾಕನ್ನು ಜಿಗಿಯಂಥದ್ದು, ಈ ಥರ ಗುಟ್ಕಾ ಪಾನ ಇವೆಲ್ಲ ಇದೆ. ಅದರ ಬಗ್ಗೆ ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರೆ ಖಂಡಿತ ಒಂದು ಹೆಲ್ತಿ ಸೊಸೈಟಿಯನ್ನು ನಿರ್ಮಾಣ ಮಾಡ್ಬೋದು ಅಂತೇಳಿ ಆಲ್ the best ಹೇಳ್ತೀನಿ.
ದಮ್ ಇದ್ರೆ ದಮ್ ಬಿಡಿ ಅಷ್ಟೇ, ಅದು ಬಿಟ್ರೆ ಬೇರೆ ಇನ್ನೇನಿಲ್ಲ. ಎಜುಕೇಟ್ ಮಾಡಬೇಕು. So what happens if you smoke, smoke ಮಾಡೋದ್ರಿಂದ ಆಗುವಂತ ಪರಿಣಾಮಗಳೇನು, like if you teach the same thing and ಅದ್ರ ಬಗ್ಗೆ ನಾವು ಅವೇರ್ನೆಸ್ ನ ಕ್ರಿಯೇಟ್ ಮಾಡಿದ್ರೆ, like coming out with 10th ಆದ್ಮೇಲೆ ಕಾಲೇಜ್ ಮೆಟ್ಲು ಹತ್ತಿದ್ದಾಗೇನೆ ಮಕ್ಕಳಿಗೊಂದು ಮೈಂಡ್ ಸೆಟ್ ಬರುತ್ತೆ, ನಾನೀಗ ಯೂತ್ ತುಂಬಾ ದೊಡ್ಡವನಾಗಿ ಹೋಗ್ಬಿಟ್ಟಿದೀನಿ ಅಂತ ಬಂದ್ಬಿಡುತ್ತೆ. ಅದು ಬರ್ತಿದ್ದಾಗೇನೆ ಕೈಗೆ ದಮ್ ಬಂದ್ಬಿಡುತ್ತೆ. ಸೊ ಅದು ತಗೊಂಡ್ರೆ ಏನಾಗುತ್ತೆ ಅಂತ if we educate, definitely ಈ ಒಂದು ಅವೇರ್ನೆಸ್ ಕ್ಯಾಂಪೇನ್ಗೂ ಒಂದು ಇಂಪ್ಯಾಕ್ಟ್ ಇರುತ್ತೆ.
ಇದ್ರೆ ದಮ್ ಬಿಡಿ ಹುಡುಕ್ತಾ ಇದ್ವಿ ನೋ ಸ್ಮೋಕ್ ನಾಯಕನನ್ನ. ಈಗ ಆರಂಭವಾಗ್ತಿದೆ ನಮ್ಮ ನೋ ಸ್ಮೋಕ್ ನಾಯಕನ ಉದ್ಘಾಟನೆ. Thank you so much sir. Ready, 1 2 3 start.